ಮೇಡಮ್, ತುಂಬ ಜನಕ್ಕೆ ತೊಂದರೆ ಕೊಟ್ಟಿದ್ದಾರೆ. ಅಂಥರಿಗೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಯಾಕೆ ಅಂದರೆ ಇಷ್ಟೊಂದು ಹೀನಾಯಾಗಿ ಯಾರೂ ಯೂಸ್ ಮಾಡಬಾರ್ದು. ಅಂಥ ವ್ಯಕ್ತಿ ಆ ಪಾಪ ಅವ್ರ ಹೆಂಡತಿ 5 ತಿಂಗಳು ಅಂಥವಳನ್ನ ಕರ್ಕೊಬಂದು ಹಿಂಸೆ ಒಬ್ರಲ್ಲ, ಅವ್ನು ಒಬ್ಬನೇ ಹೊಡೆದು ಹೊಡಿಬೋದಾಗಿತ್ತು, 10-20 ಜನ ಕರ್ಕೊಂಡೋಗಿದ್ದಾನಲ್ಲ, ಇದು ಸರಿನಾ? ಇದು ಗೌರ್ಮೆಂಟು ಯಾರು ತಲೆ ಹಾಕದೆ ಅವನಿಗೆ ಶಿಕ್ಷೆ ಆಗಲೇಬೇಕು ಅಷ್ಟೇ. ಇನ್ನೂ ಇದು ಎಷ್ಟು ಜನಕ್ಕೆ ತೊಂದರೆ ಕೊಟ್ಟಿದ್ದಾನೆ, ಇನ್ನೂ ಕೇಸ್ಗಳು ಬರಬೇಕು, ಇನ್ನೂ ಕೇಸ್ಗಳು ಬರಬೇಕು, ಓಪನ್ ಆಗ್ತಾ ಇರಬೇಕು. ಇವಾಗಲೇ 20 ಕೇಸ್ ಆಗುದು ಅವನ ಇದಕ್ಕಾಗಿದೆ. ಅದು ಏನು ಅನ್ನೋದು ಅದು ತೀರ್ಮಾನ ಕೋರ್ಟಲ್ಲಿ ಮಾಡ್ಬೇಕು ಅವರು. ಮತ್ತು ಎಷ್ಟು ಜನಕ್ಕೆ ಹಿಂಸೆ ಕೊಟ್ಟಿದ್ದಾರೆ ಅವರು, ಯಾರಿಲ್ಲ ಅಕ್ಕ, ಏನು ದುರಹಂಕಾರ. ಒಬ್ಬ ಇದು ಫಿಲಮ್ ಮ್ಯಾನ್ ಆಗಿ ಅಂಥವನು ಇದು ಏನಕ್ಕೆ ಆ ಥರ ತೊಂದರೆ ಕೊಡ್ತಾನೆ? ಒಂದು ಹೆಣ್ಣಿಗೋಸ್ಕರ ಇಷ್ಟು ಜನನೆಲ್ಲ ಇದು ಮಾಡ್ತಾ ಇದ್ದಾನಲ್ಲ, ಇದು ನಾವು ಕರ್ನಾಟಕದಲ್ಲಿ ಇದೀವ ಪಾಕಿಸ್ತಾನ ಇದೀವ ಗೊತ್ತಿಲ್ಲ, ಆ ಥರ ಆಗ್ತಾ ಇದೆ ಅಷ್ಟೇ.
ಸರ್, ಇವಾಗ darshan ಅಭಿಮಾನಿಗಳೇನಿದ್ದಾರೆ ಅವರು ಏನೇ ಮಾಡಿದ್ರು ನಮ್ಮಣ್ಣ ಒಂದ್ ಎರಡ್ ಪೆಗ್ ಹಾಕ್ಬಿಟ್ಟು ಹೊಡೆದಿರ್ತಾರೆ, ಅದ್ರಲ್ಲಿ ಏನಿದೆ ಅಂತಾರೆ ಸರ್. ಇಂಥವ್ರಿಗೆ ಏನ್ ಹೇಳ್ತೀರಾ?
ಪೆಗ್ ಹಾಕದ್ darshan ಅಭಿಮಾನಿಗಳಿಗೆ ಇಂತರ darshan ಅಭಿಮಾನಿಗಳು ಒಳ್ಳೆಯವ್ರು ಯಾರು ಅವನ ಜೊತೆ ಹೋಗೋದಿಲ್ಲ. ಅವನ್ ತಮ್ಮಗೂ ಹೊಡೆದಿದ್ದಾನೆ, ಎಲ್ಲ ಹೆಂಡತಿಗೆ ಹೊಡೆದಿದ್ದಾನೆ, ಹೆಂಡತಿ ಕೈ ಮುರಿದಿದ್ದಾನೆ, ಒಂದ್ಸರಿ ಜೈಲಿಗೆ ಹೋಗಿದ್ದಾನೆ, ಎಲ್ಲ ಮಾಡಿದ್ದಾನೆ. ಅಭಿಮಾನಿಗಳು ತಿಳ್ಕೋಬೇಕು, ಇಂಥವ್ರನ್ನ ಸಾಕ್ಬಾರ್ದು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.